ಚಾಮರಾಜನಗರದ ಹನೂರಿನಲ್ಲಿ ವರುಣ ದೇವನ ಆರ್ಭಟ ಅಂತೂ ಜೋರಾಗಿದೆ. ಕೌದಳ್ಳಿ, ಬಂಡಳ್ಳಿ, ಅಜ್ಜಿಪುರ ಸುತ್ತಮುತ್ತಲು ಭರ್ಜರಿಯಾಗಿ ಮಳೆಯಾಗಿದೆ. ಹನೂರು ತಾಲೂಕಿನಲ್ಲಿ 10 ದಿನಗಳಿಂದ ಅಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಚರಂಡಿ ತುಂಬಿ ಅಂಗಡಿ, ಆ ಮಳಿಗೆಗಳಿಗೆ ಮಳೆ ನೀರು ನುಗ್ಗಿರುವಂಥದ್ದು, ಜೋರು ಮಳೆ ಆಗ್ತಾ ಇದೆ. ಸೊ ಆ ಚರಂಡಿ ನೀರಿಗೆ ಅಲ್ಲಿರುವಂಥ ವ್ಯಾಪಾರಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಕಳೆದ 10 ದಿನಗಳಿಂದ ಅಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರುವಂಥದ್ದು. ಸೊ ಚಾಮರಾಜನಗರದ ಹನೂರಿನಲ್ಲಿ ವರುಣ ದೇವನ ಆರ್ಭಟ ಇದು. ಕೌದಳ್ಳಿ, ಬಂಡಳ್ಳಿ, ಅಜ್ಜಿಪುರ ಸುತ್ತಮುತ್ತಲು ಭರ್ಜರಿ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಒಂದು ಕಡೆ ರೈತರಲ್ಲಿ ಸಂತಸ ಇರಬಹುದು, ಆದರೆ ವ್ಯಾಪಾರಿಗಳಿಗೆ, ಅಲ್ಲಿರುವಂಥ ವಾಹನ ಸವಾರರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಈ ರೀತಿ ನಿರಂತರವಾಗಿ ಮಳೆ ಆದರೆ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋಕ್ಕೂ ಕೂಡ ಕಷ್ಟ ಆಗತ್ತೆ. ಈ ರೀತಿಯ ಸಮಸ್ಯೆ ಆಗಿರುವಂಥದ್ದು. ಆ ಚರಂಡಿ ತುಂಬಿ ಆ ಅಂಗಡಿ ಮತ್ತು ಆ ಮಳಿಗೆಗಳಿಗೆ ಮಳೆ ನೀರು ನುಗ್ಗಿರುವಂಥ ಹಿನ್ನೆಲೆಯಲ್ಲಿ ವ್ಯಾಪಾರಿಗಳು ಪರದಾಡುವಂಥ ಪರಿಸ್ಥಿತಿ. ಕಳೆದ 10 ದಿನಗಳಿಂದ ಅಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಕೌದಳ್ಳಿ, ಬಂಡಳ್ಳಿ, ಅಜ್ಜಿಪುರ ಸುತ್ತಮುತ್ತಲೂ ಭರ್ಜರಿ ಮಳೆ ಆಗ್ತಾ ಇದೆ. ಸೊ ಈ ಮಳೆಯಿಂದಾಗಿ ಒಂದು ಕಡೆ ರೈತರು ಮಂದಹಾಸವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ಅಥವಾ ಮಂದಹಾಸದಲ್ಲಿ ಖುಷಿಯಲ್ಲಿ ಇರ್ತಾರೆ. ಆದರೆ ಮತ್ತೊಂದು ಕಡೆ ಏನಪ್ಪ ಅಂತಂದರೆ ಸಹಜವಾಗಿ ವಾಹನ ಸವಾರರಿಗೆ ಸಮಸ್ಯೆ ಆಗತ್ತೆ. ಇದ್ದಕ್ಕಿದ್ದ ಹಾಗೆ ಮರಗಳು ಧರೆಗೆ ಉರುಳುತ್ತೆ. ಸೊ ಈ ರೀತಿಯ ಸಮಸ್ಯೆ ಇರುತ್ತೆ. ಅಂದರೆ ವಿದ್ಯುತ್ ಕಂಬಗಳು ಕೂಡ ಬೀಳ್ತಾ ಇರುವಂಥ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ದೀವಿ ಈ ರೀತಿಯ ಜೋರು ಮಳೆಯಿಂದಾಗಿ. ಸೊ ಒಂದು ಕಡೆ ಸಮಸ್ಯೆ ಇದ್ದಿದ್ದೆ, ಮತ್ತೊಂದು ಕಡೆ ಮಳೆಯ ಆಗಮನದಿಂದಾಗಿ ರೈತರಲ್ಲಿ ಮಂದಹಾಸ ಇರುವಂಥದ್ದು ಅದು ಕೂಡ ಸಹಜ. ಬಟ್ ಹಾಗಾಗಿ ಈ ಸಮಯದಲ್ಲಿ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಸೊ ಈ ಗುಡುಗು ಸಿಡಿಲು ಬಡಿಯುವಂಥ ಸಂದರ್ಭದಲ್ಲಿ ಸೊ ಆ ಟೈಮಲ್ಲಿ ಎಚ್ಚರವನ್ನು ವಹಿಸಬೇಕಾಗತ್ತೆ. ಸೊ ನೋಡಿ, ಆ ನೀರು ಅಲ್ಲಿ ವ್ಯಾಪಾರಿಗಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಆ ಚರಂಡಿ ತುಂಬಿ ಆ ಅಂಗಡಿ ಮತ್ತು ಆ ಮಳಿಗೆಗಳಿಗೆ ನೀರು ನುಗ್ಗಿರುವಂಥ ಹಿನ್ನೆಲೆಯಲ್ಲಿ, ಸೊ ಈ ಜೋರು ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆ ಚರಂಡಿ ನೀರಿಗೆ ಅಲ್ಲಿರುವಂಥ ವ್ಯಾಪಾರಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ರೀತಿ ನಿರಂತರವಾಗಿ ಮಳೆ ಆಗ್ತಾ ಇದೆ ಅಲ್ಲಿ. ಇನ್ನು 4-5 ದಿನಗಳ ಕಾಲ ಭಾರಿ ಮಳೆ ಆಗುವಂಥ ನಿರೀಕ್ಷೆ ಕೂಡ ಇದೆ. ಸೊ ಹಾಗಾಗಿ ಮತ್ತಷ್ಟು ಸಮಸ್ಯೆ ಆಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಚಾಮರಾಜನಗರದ ಹನೂರಿನಲ್ಲಿ ವರುಣ ದೇವನ ಆರ್ಭಟ ಇದು ನಿರಂತರವಾಗಿ ನಡೀತಾ ಇದೆ. ಇನ್ನು 4-5 ದಿನ ಮಳೆ ಇರುವಂಥ ಹಿನ್ನೆಲೆಯಲ್ಲಿ ಸೊ ಅಲ್ಲಿರುವಂಥ ಜನ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಸೊ ಈ ಟೈಮಲ್ಲಿ ಹೊರಗಡೆ ಹೋಗೋದಕ್ಕೆ ಎಚ್ಚರವನ್ನು ವಹಿಸಬೇಕಾಗತ್ತೆ. ಇದ್ದಕ್ಕಿದ್ದಾಗೆ ಮರಗಳು ಕೂಡ ಧರೆಗುರುಳ್ತಾ ಇರುವಂಥದ್ದು, ವಿದ್ಯುತ್ ಕಂಬಗಳು ಕೂಡ ಬೀಳ್ತಾ ಇವೆ. ಹಾಗಾಗಿ ಎಚ್ಚರವನ್ನು ವಹಿಸಬೇಕಾಗತ್ತೆ. ಒಂದು ಕಡೆ ರೈತರಲ್ಲಿ ಮಂದಹಾಸ ಇರಬಹುದು, ಮತ್ತೊಂದು ಕಡೆ ಈ ರೀತಿಯ ಮಳೆ ಆದರೆ ವಾಹನ ಸವಾರರು ಅಥವಾ ಕೆಲಸ ಇದ್ದಾಗ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.